ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಈ ದೇಶದ ಬೆನ್ನೆಲುಬು ದೇಶದ ಆಹಾರದ ಉತ್ಪಾದ ರೈತರು ಆಹಾರದ ಉತ್ಪಾದನೆಯನ್ನು ಮಾಡ್ತಕ್ಕಂಥವರು ಕರ್ನಾಟಕ ರಾಜ್ಯ ಇಡೀ ದೇಶ ಆಹಾರದಲ್ಲಿ ಸ್ವಾವಲಂಬನೆ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ ರೈತ ಪರವಾಗಿ ನಿಲ್ಲಬೇಕಾಗ್ತದೆ ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಎರಡು ವರ್ಷ ಬಿ ಜೆ ಪಿ ಅವರು ಮಾಡಲಿಲ್ಲ ಕೆ ಜೆ ಜಾರ್ಜ್ ಅವರು ಇಂಧನ ಸಚಿವರಾದ ಮೇಲೆ ಕೇಂದ್ರ ಸರ್ಕಾರದೊಂದಿಗೆ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಇವತ್ತು ಜಾರಿಯಾಗಿದೆ ಅದಕ್ಕೋಸ್ಕರ ಜಾರ್ಜ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ

ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಿದ್ದೇವೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಿದ್ದೇವೆ ಇವತ್ತು ಕರ್ನಾಟಕದಲ್ಲಿ ಮೂವತ್ತೈದು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬಳಕೆ ಆಗ್ತಾ ಇದೆ ಉತ್ಪಾದನೆ ಆಗ್ತಾ ಇದೆ ಬಹುಶಃ ಎರಡು ಸಾವಿರದ ಮೂವತ್ತಕ್ಕೆ ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಸರಬರಾಜು ಮಾಡಬೇಕು ಅಂತಕ್ಕಂಥ ಗುರಿಯನ್ನ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಟ್ಟುಕೊಂಡಿದೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದರ್ಥ ನಾವು ರೈತ ಪರವಾಗಿದ್ದೇವೆ ವಿದ್ಯುತ್ ಅನ್ನ ರೈತರಿಗೆ ಸಾಕಷ್ಟು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ತೀರ್ಮಾನ ಯಾಕಂತಂದರೆ ರೈತರು ವಿದ್ಯುತ್ತನ್ನು ಬಳಸಿ ವಿದ್ಯುತ್ ಪಂಪ್ಸೆಟ್ಗಳನ್ನು ಬಳಸ್ತೇ ಹೋದರೆ ಭಾಳ ತೊಂದರೆ ಆಗ್ತದೆ ಆಹಾರದ ಉತ್ಪಾದನೆ ಕಡಿಮೆ ಆಗ್ತದೆ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರನೇ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಸಬ್ಸಿಡಿಯನ್ನು ರೈತರ ಪಂಪ್ ಶತ್ ಗಳಿಗೆ ಕೊಡ್ತಾ ಇರತಕ್ಕಂಥದ್ದು ರಾಜ್ಯ ಸರ್ಕಾರ ಯಾವತ್ತೂ ಕೂಡ ನಾವು ರೈತರಿಗೆ ಸಬ್ಸಿಡಿ ಕೊಡೋದನ್ನ ನಿಲ್ಲಿಸತಕ್ಕಂಥ ಕೆಲಸವನ್ನು ಮಾಡಲ್ಲ ಮೊದಲೇ ಕೊಟ್ಟಿಟ್ಟಿರ್ತೀವಿ ಮೊದಲೇ ಕೊಟ್ಟಿರ್ತೀವಿ ಹಾಗೆಯೇ ಇವತ್ತು ಗೃಹ ಜ್ಯೋತಿ ಕಾರ್ಯಕ್ರಮ ಇದೆಯಲ್ಲ ಜ್ಯೋತಿ ಕಾರ್ಯಕ್ರಮ ಈಗಾಗಲೇ ಒಂಬತ್ತು ಸಾವಿರ ಒಂಬತ್ತು ಚಿನ್ನ ಇನ್ನೂರು ಕೋಟಿ ರೂಪಾಯಿ ಅಲ್ಲ ಒಂಬತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಾವತಿ ಮಾಡಿದ್ದೇವೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಕುಟುಂಬಗಳಿಗೆ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟನ್ನು ಕೊಡ್ತಾ ಇದ್ದೀವಿ ನೋಡಿ ನೀವು ಫ್ರೀ ಕರೆಂಟ್ ಕೊಟ್ಟರು ಕೂಡ ಚಪ್ಪಾಳೆ ತಟ್ಟದಿ ಮನೆ ಫ್ರೀ ಕರೆಂಟ್ ಹಿಂದೆ ಯಾವುದಾದ್ರೂ ಸರ್ಕಾರ ಕೊಟ್ಟಿತ್ತ ನಿಮಗೆ ಇದರ್ಥ ನಾವು ಬಡವರ ಪರವಾಗಿದ್ದೀವಿ ದಲಿತರ ಪರವಾಗಿದ್ದೀವಿ ಇದ್ದೀವಿ ಪರವಾಗಿದ್ದೀವಿ ಅದಕ್ಕೋಸ್ಕರವಾಗಿ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರ್ತಕ್ಕಂಥದ್ದು ಶಕ್ತಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಗೃಹ ಯೋಜನೆ ಅನ್ನಭಾಗ್ಯ ಯುವ ನಿಧಿ ಕಾರ್ಯಕ್ರಮ ಜೆಡಿಎಸ್ವರು ಟೀಕೆ ಮಾಡ್ತಾರೆ ಏನಂತ ಟೀಕೆ ಮಾಡ್ತಾರೆ ಈ ಕಾರ್ಯಕ್ರಮಗಳಿಗೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಟ್ಟದ್ರಿಂದ ಅಭಿವೃದ್ಧಿಗೆ ಹಣ ಇಲ್ಲ ನಾನು ಕೇಳ್ತೀನಿ ಹತ್ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದೀವಲ್ಲ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಇಂಥ ಕುಸುಮ ಯೋಜನೆ ಕುಸುಮ ಸೀ ಕುಸುಮ ಬಿ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಆಯ್ತಾ ಇದನ್ನ ತಾವು ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಜೆ ಪಿಯವರು ಸುಳ್ಳು ಅವರು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ ಬರೀ ಲೂಟಿ ಹೊಡೆಕೊಂಡಿದ್ದು ಆ ಲೂಟಿ ಹೊಡೆದವರು ನಮಗೆ ಇವತ್ತು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಅದರಿಂದ ಈ ಅವ ಪಿಯವರ ಅಪಪ್ರಚಾರಗಳಿಗೆ ಮಾತ್ ಕಿವಿ ಕೊಡಕ್ಕೆ ನಾವು ನುಡಿದಂತೆ ನಡವಂತ ಸರ್ಕಾರ ಏನು ಜನರಿಗೆ ಹೇಳಿದ್ದು ಅವುಗಳನ್ನು ಚಾಚೂ ತಪ್ಪಿದರೆ ಚಾಚೂ ತಪ್ಪಿದರೆ ಜಾರಿ ಮಾಡಿದ್ದೇವೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಾಗ ನೂರ ಅರವತ್ತೈದು ಭರವಸೆಗಳನ್ನ ನಮ್ಮ ಪ್ರಣಾಳಿಕೆ ಮೂಲಕ ಕೊಟ್ಟಿದ್ದೇವೆ ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಐನೂರ ತೊಂಬತ್ಮೂರು ಭರವಸೆಗಳನ್ನು ಕೊಟ್ಟಿದ್ದೇವೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈ ಈಗ ಅಧಿಕಾರಕ್ಕೆ ಬಂದ ಮೇಲೆ ಐನೂರ ತೊಂಬತ್ತ ಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಇನ್ನು ಮೂರು ವರ್ಷಗಳಲ್ಲಿ ಉಳಿದ ಭರವಸೆಗಳನ್ನೆಲ್ಲ ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ದುಡಿದಂತೆ ನಡೆದ ಸರ್ಕಾರ ಕೊಟ್ಟ ಮಾತಂತೆ ನಡೆದ ಸರ್ಕಾರ ಈಗಾಗಲೇ ಜೆ ಜಾರ್ಜ್ ಅವರು ಮತ್ತೆ ಕುಸ್ವಾಮಿಗೌಡ ಶಿವಶೇಖರ್ ರೆಡ್ಡಿ ಅವರು ಆಮೇಲೆ ಸುಧಾಕರ್ ಅವರು ಅನೇಕ ಒತ್ತಾಯಗಳನ್ನು ಮಾಡಿದ್ದಾರೆ ಅನೇಕ ಒತ್ತಾಯಗಳನ್ನು ಎಲ್ಲ ಒತ್ತಾಯಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗಿದೆ ಎಂಬುದು ಯಾಕಂತಂದರೆ ಸುಧಾಕರ್ ಅವರು ಮಂತ್ರಿ ಇರ್ತಕ್ಕಂಥ ಸದಸ್ಯರು ಆಮೇಲೆ ಜಾರ್ಜ್ ಅವರು ಏನು ಮಾಡಿದ್ರೆ ಉಳಿತಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಶಿವಶಂಕರ ರೆಡ್ಡಿ ನೀವು ಹೇಳಿರ್ತಕ್ಕಂಥ ಒತ್ತಾಯಗಳು ಇದ್ದು ಮಾಡೋಕ್ಕಾಗದೇ ಇದೆ ಆದರೆ ಕೆಲವನ್ನ ನೆರವೇರಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಒತ್ತಾಯಗಳನ್ನು ಮಾಡಿದ್ದಾರೆ ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಲೂ ಹೇಳ್ತಾ ಇದ್ರು ನಾವು ಬರುವಾಗ ಹೇಳ್ತಾ ಬರ್ತಾ ಇದ್ದೀವಿ ಚಿಕ್ಕಬಳ್ಳಾಪುರ ಬಂದರೆ ಬಂದು ಹೇಳ್ತಾ ಇದ್ದೀವಿ ಚಿಕ್ಕಬಳ್ಳಾಪುರಕ್ಕೆ ಎಲ್ಲ ಅಲ್ಲ ಬಿದ್ದೂರಿಗೆ ಒಳಚರಂಡಿ ವ್ಯವಸ್ಥೆ ಇಲ್ಲ ಅಲ್ಲ ಒಳಚರಂಡಿ ವ್ಯವಸ್ಥೆ ಇಲ್ಲ ಅದನ್ನು ಮಾಡಿಕೊಡಬೇಕು ಅಂತೇಳಿ ಅವರು ಒತ್ತಾಯಪೂರ್ವಕವಾಗಿ ಮನವಿಯನ್ನು ಮಾಡಿದ್ದಾರೆ ನಾನು ಹೇಳಿದೆ ಈ ವರ್ಷ ಬಜೆಟ್ ಮಂಡನೆ ಆಗ್ಬಿಟ್ಟದೆ ಮುಂದಿನ ವರ್ಷ ನೂರಕ್ಕ ನೂರು ನಿಮಗೆ ಒಳಚರಂಡಿ ವ್ಯವಸ್ಥೆಯನ್ನು ನಾವು ಆಗ್ಬೋದಾ ನಾನು ಕೊನೆಯ ದಿನ ಇಷ್ಟೇ ಹೇಳೋದು ಈ ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಏನೂ ಮಾಡಲ್ಲ ಬರೀ ಕೂಡ ಕೊಡಿ ಅಧಿಕಾರ ಹೋಗ್ಮೇಲೆ ಸುಳ್ಳು ಅಪಚಾರ ಮಾಡ ಅದೆಲ್ಲ ನಂಬಕ್ಕೆ ಹೋಗ್ಬಿಡಿ ನಿಮ್ಮ ಆಶೀರ್ವಾದ ಹೇಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಇಪ್ಪತ್ತ್ ಮೂರರಲ್ಲಿ ಇತ್ತು ಅದೇ ರೀತಿಯ ಆಶೀರ್ವಾದ ಯಾವಾಗಲೂ ಕೂಡ ನಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅಲಿಪುರ ಗೌರಿಬಿದನೂರ್ ಕ್ಷೇತ್ರಕ್ಕೆ ಸೇರ್ತಾರೆ ಅದು ಗ್ರಾಮ ಪಂಚಾಯತಿ ಇದೆ ಕುಸ್ವಾಮಿಗೌಡರು ಹೇಳ್ತಾರೆ ಅದನ್ನ ಪಟ್ಟಣ ಪಂಚಾಯತಿ ಏರಿಸಿ ಮಾಡಿಕೊಳ್ಳೋಣ ಜನಪರವಾಗಿರ್ತಕ್ಕಂಥ ಸರ್ಕಾರ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ರೈತ ಪರವಾಗಿರ್ತಕ್ಕಂಥ ಸರ್ಕಾರ ದಲಿತ ಪರವಾಗಿರ್ತಕ್ಕಂಥ ಸರ್ಕಾರ ಮಹಿಳೆಯರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಸರ್ಕಾರ ಯಾವುದೇ ಈಗ ನೋಡಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೀವಲ್ಲ ಆ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದೇ ಪಕ್ಷ ಧರ್ಮ ಜಾತಿ ಇಲ್ಲ ಬಿಜೆಪಿಯವ್ರು ಇರ್ಲಿ ಜೆ ಡಿ ಎಸ್ನವ್ರು ಇರಲಿ ಹಿಂದೂ ಧರ್ಮ ಸೇರಿರಲಿ ಕ್ರಿಶ್ಚಿಯನ್ ಧರ್ಮ ಸೇರಿರಲಿ ಮುಸಲ್ಮಾನ್ ಧರ್ಮ ಸೇರಿರ್ಲಿ ಯಾವುದೇ ಜಾತಿ ಸೇರಿತಕ್ಕಂಥ ಎಲ್ಲ ಬಡವರಿಗೂ ಕೂಡ ಎಲ್ಲ ಬಡವರಿಗೂ ಕೂಡ ನ್ಯಾಯ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಲ್ವಾ ಹೌದಾ ಅಲ್ಲ ೂ ಕೂಡ ಜನಪರವಾದಂಥ ಆಡಳಿತವನ್ನು ಕೊಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ಇರಲಿ ಇರ್ತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ